ನಮಸ್ಕಾರ ವೀಕ್ಷಕರೇ, rising Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದರ್ಶನ್ಗೆ ಪವಿತ್ರ ಪತ್ನಿಯಲ್ಲ, ನಾನು ಪತ್ನಿ, vijayalakshmi ಬಿ ದಯಾನಂದ್ ಅವ್ರಿಗೆ ಪತ್ರದ ಮೂಲಕ ತಿಳಿಸಿದ್ದಾರೆ. ಚಿತ್ರದುರ್ಗದ renukaswamy ಕೊಲೆ ಪ್ರಕರಣದಲ್ಲಿ ಬಂಧಿತಳಾಗಿರುವ ಪವಿತ್ರ ಗೌಡಳನ್ನು ದರ್ಶನ್ ಪತ್ನಿ ಎಂದು ಉಲ್ಲೇಖಿಸಿದಂತೆ ನಗರದ ಪೊಲೀಸ್ ಆಯುಕ್ತರಿಗೆ ನಟ ದರ್ಶನ್ ಪತ್ನಿ vijayalakshmi ಪತ್ರ ಬರೆದಿದ್ದಾರೆ. 2003ರಲ್ಲಿ ನಾನು ಹಾಗೂ ದರ್ಶನ್ ವಿವಾಹವಾಗಿದ್ದು ನಮಗೆ ಒಬ್ಬ ಮಗನಿದ್ದಾನೆ. ಆದರೆ ಸಂಜಯ್ ಸಿಂಗ್ ಎಂಬುವವರ ಜೊತೆ ಪವಿತ್ರ ಗೌಡಳಿಗೆ ಮದುವೆಯಾಗಿದ್ದು ಅವರಿಗೂ ಒಬ್ಬ ಮಗಳಿದ್ದಾಳೆ. ಆದರೆ ನೀವು ಪತ್ರಿಕಾಗೋಷ್ಠಿಯಲ್ಲಿ ದರ್ಶನ್ ಅವರ ಪತ್ನಿ Pavithra gowda ಅಂತ ಹೇಳಿದಿರಿ. ಅದೇ ರೀತಿ ಒಮ್ಮೆ ಗೃಹ ಸಚಿವರು ಸಹ ಹೇಳಿದರು. ಹೀಗಾಗಿ ಪೊಲೀಸ್ ದಾಖಲೆಗಳಲ್ಲಿ ಪವಿತ್ರ ಗೌಡಳನ್ನು ದರ್ಶನ್ ಅವರ ಪತ್ನಿ ಎಂದು ಉಲ್ಲೇಖಿಸದಂತೆ vijayalakshmi ಕೋರಿದ್ದಾರೆ. ನೀವು Pavithra gowda ಅವರು ದರ್ಶನ್ ಪತ್ನಿ ಅಂತ ಹೇಳ್ತಿದ್ರೆ ನನಗೆ ಮುಂದಿನ ದಿನಗಳಲ್ಲಿ ತೊಂದರೆ ಆಗತ್ತೆ. ನಾನು ದರ್ಶನ್ ಪತ್ನಿ, ನನಗೆ ಒಬ್ಬ ಮಗ ಇದ್ದಾನೆ. ನನಗೂ ನನ್ನ ಮಗನಿಗೂ ಮುಂದಿನ ಭವಿಷ್ಯದಲ್ಲಿ ಯಾವುದೇ ಥರ ತೊಂದರೆ ಆಗಬಾರ್ದು ಅಂದರೆ ದಯವಿಟ್ಟು ಈಗಲೇ ನಾನೇ ದರ್ಶನ್ ಪತ್ನಿ ಅಂತ ಹೇಳಿ. ಪವಿತ್ರ ಜಸ್ಟ್ ಫ್ರೆಂಡ್ ಅಷ್ಟೇ, ಎರಡನೇ ಹೆಂಡತಿ ಅಂತ ಮೆನ್ಷನ್ ಮಾಡಬೇಡಿ. ನಾನು ಅವ್ರಿಗೆ 2003ರಲ್ಲಿ ಅವ್ರಿಗೆ ನಾನು ತಾಲಿ ಕಟ್ಟಿದಾಗ ದರ್ಶನ್ ಅವ್ರಿಗೆ ನಾನೇ ಧರ್ಮಪತ್ನಿ ಅಂತ vijayalakshmi ಪತ್ರದ ಮೂಲಕ ಹೇಳಿದ್ದಾರೆ. ನಿಮ್ಗೇನು ಅನಿಸುತ್ತೆ? ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚು ಹೆಚ್ಚು ವಿಡಿಯೋಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇಂಟ್ರೆಸ್ಟಿಂಗ್ ವಿಡಿಯೋ ಮತ್ತೊಂದು ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.